ಹಾಯ್ ಎಲ್ಲ ನಮಸ್ತೆ, ನಾನು ನಿಮ್ಮ ಪ್ರೀತಿ EduQuest Aishu. ನಾನಿವತ್ತು ಬೇರೆಯವರ ಒಳಿತಲ್ಲಿ ಅದೃಷ್ಟ ಇಟ್ಟಿರ್ತಂತೆ ಭಗವಂತ, ಅದನ್ನು ಒಂದು ಚಿಕ್ಕದಾಗಿ ಕತೆ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಕೃಷ್ಣ ಮತ್ತು ಅರ್ಜುನ ಒಂದಿನ ದಾರಿಲಿ ಹೋಗ್ತಾ ಇರ್ತಾರಂತೆ. ಆ ಒಂದು ಸಂದರ್ಭದಲ್ಲಿ ಭಿಕ್ಷುಕ ಅಡ್ಡಲಾಗಿ ಬರ್ತಾನಂತೆ. ಆ ಭಿಕ್ಷುಕ ನೋಡಿದಾಗ ಅರ್ಜುನ ತುಂಬ ಏನೋ ಕನಿಕರ ಉಂಟಾಗಿ ಅವನಿಗೆ ಏನೋ ಕೊಡಬೇಕು ಅಂತ ಅನಿಸಿದಾಗ ಅವನು ಚೀಲದಲ್ಲಿ ನಾಣ್ಯಗಳಿರ್ತಂತೆ, ಅದನ್ನು ಅವನಿಗೆ ದಾನವಾಗಿ ಕೊಡ್ತಾನಂತೆ. ಆವಾಗ ಭಿಕ್ಷುಕ ತುಂಬ ಸಂತೋಷ ಮಾಡಿಕೊಂಡು ನನ್ನ ಜೀವನ ಇಲ್ಲಿಗೆ ಸಾರ್ಥಕ ಆಯಿತು, ತುಂಬ ನಾಣ್ಯಗೆಲ್ಲ ಸಿಕ್ತು, ನಾನು ತುಂಬ ಶ್ರೀಮಂತ ಆಗ್ಬಿಟ್ಟೆ ಅಂತ ಅಂದ್ಬಿಟ್ಟು ಮನೆಗೆ ತಗೋ ಹೋಗ್ತಾ ಇರ್ತಾನಂತೆ. ಆ ತಗೋ ಹೋಗುವಂಥ ದಾರಿಯಲ್ಲಿ ಒಬ್ಬ ಕಳ್ಳ ಬಂದ್ಬಿಟ್ಟು ಅದನ್ನ ಕಸ್ಕೊಂಡು ಹೋಗ್ಬಿಡ್ತಾನಂತೆ. ಮತ್ತೆ ಮನೆಗೆ ಹೋಗ್ತಾನಂತೆ, ಪೆಚ್ಚುಮೋರೆ ಹಾಕೊಂಡು ಕೂತ್ಕೊಂತ, ನನ್ನ ಅದೃಷ್ಟ ಕೈಲಿ ಹಿಡಿಲ್ಲ ಕೈ ಹಿಡಿಲ್ಲ ಅಂತಂದ್ಬಿಟ್ಟು ಹೋಗ್ಬಿಟ್ಟು ಕೂತ್ಕೋತಾನಂತೆ. ಮತ್ತು ಮಾರನೇ ದಿನ ಸೇಮ್ ಅದೇ ಥರ ಅದೇ ಸಂದರ್ಭದ ದಾರಿಲಿ ಕೃಷ್ಣ ಮತ್ತು ಅರ್ಜುನ ಬರ್ತಾರಂತೆ. ಸೇಮ್ ಭಿಕ್ಷುಕನೂ ಬರ್ತಾನಂತೆ. ಆವಾಗ ಭೇಟಿಯಾದಾಗ ಈ ಥರ ನನ್ನ ತಗೊಂಡು ಹೋಗ್ತಾ ಇದ್ದೆ, ಆವಾಗ ಒಂದು ಕಳ್ಳ ಬಂದು ಕಿತ್ಕೊಂಡು ಹೊಂಟೋದ ಅಂದಾಗ ಇನ್ನೂ ಕನಿಕರ ಉಂಟಾಗಿ ಅಯ್ಯೋ ಅಂತಂದ್ಬಿಟ್ಟು ಮುತ್ತು ರತ್ನ ಇರೋ ಒಂದು ಚೀಲ ಕೊಡ್ತಾನಂತೆ. ಅಂದರೆ ಮುತ್ತು ರತ್ನ ಹವಳ ಈ ರೀತಿ ಒಂದೆರಡು ಹವಳ ಕೊಡ್ತಾನಂತೆ. ಅಯ್ಯೋ ಅದಕ್ಕಿಂತ ಇದು ತುಂಬ ಜಾಸ್ತಿ ಬೆಲೆ ಬಾಳಿದ್ದು, ಇನ್ನೂ ನನಗೆ ಅದೃಷ್ಟ ಕೈಲಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇರ್ತಾನಂತೆ. ತಗೊಂಡು ಹೋಗ್ತಾ ಇರಬೇಕಾದ್ರೆ ಮನೆಗೆ ಹೋಗಿ ಒಂದು ಎಲ್ಲಾದರೂ ಬಚ್ಚಿಡೋಣ ಅಂತ ಅಂದ್ಬಿಟ್ಟು ಒಂದು ಹೊಸ ಮಡ್ಕೆಲಿ ಹಾಕೋದ್ ಬದಲು ಹಳೆ ಮಡ್ಕೆಲಿ ಹಾಕೋಣ, ಅದು ಯಾರಿಗೂ ಗೊತ್ತಾಗಲ್ಲ ಅಂತಂದ್ಬಿಟ್ಟು ಹಳೆ ಮಡ್ಕೆಗೆ ಹಾಕಿಡ್ತಾನಂತೆ. ಅವಳ ಹೆಂಡತಿ ಏನು ಮಾಡ್ತಾನೆ, ಅವನ ಹೆಂಡತಿ ಏನು ಮಾಡ್ತಾಳೆ, ಹೊಸದು ಮಡಿಕೆ ನೀರು ತರೋಕ್ಕೆ ಅಂತ ತಗೊಂಡೋದಾಗ ಒಡೆದಾಕಿಡ್ತಾಳೆ. ಆ ಒಡೆದಾಕಿದ್ದಾಗ ಅದು ಗೊತ್ತಿರಲ್ಲ ಇನ್ನು ಭಿಕ್ಷುಕಂಗೆ. ಆವಾಗ ಹಳೆ ಮಡಿಕೆ ತೊಗೊಂಡು ಹೋಗ್ತಾಳೆ. ಆವಾಗ ಹಳೆ ಮಡಿಕೆಯಲ್ಲಿ ಮುತ್ತು ಮತ್ತು ರತ್ನ ಎರಡೂ ಇರುತ್ತೆ. ಆವಾಗ ಹೋಗಿ ತಗೊಂಡು ಹೋಗಬೇಕಾದ್ರೆ ಅದು ಸಮುದ್ರದ ಪಾಲಾಗ್ಬಿಡುತ್ತೆ. ಅವಳಿಗೂ ಗೊತ್ತಿರಲ್ಲ, ಇವನಿಗೆ ಹೇಳಿರಲ್ಲ, ಸಮುದ್ರದ ಪಾಲಾಗಿರುತ್ತೆ. ಮತ್ತು ಅಯ್ಯೋ ನನ್ನ ಅದೃಷ್ಟ ಈಗೂ ಕೈಲಿ ಹಿಡಿಲ್ವಲ್ಲಪ್ಪ ಅಂತ ಅಂದ್ಬಿಟ್ಟು ತುಂಬ ಪೆಚ್ಚುಮೋರೆ ಹಾಕ್ಕೊಂಡು ಕೂತ್ಕೋತಾನೆ. ಮತ್ತು ಮಾರನೇ ದಿನ ಹೀಗೆ ಹೋಗಿ ಹೇಳ್ತಾನೆ, ಕೃಷ್ಣ ಮತ್ತು ಅರ್ಜುನ ಅದೇ ಸಂದರ್ಭಕ್ಕೆ ಮತ್ತೆ ಬಂದು ಮಾತಾಡ್ತಾ ಇರ್ಬೇಕಾದ್ರೆ ಹೀಗಾಯಿತು ಅಂತ ಹೇಳ್ತಾನೆ. ಆವಾಗ ಅಯ್ಯೋ ಇವನ ಬಗ್ಗೆ ಯೋಚನೆ ಮಾಡಲಿಲ್ಲ, ಇವನು ಯಾವಾಗ ಇವನ ಬಗ್ಗೆ ಯೋಚನೆ ಮಾಡೋದು ಬಿಡ್ತಾನೋ ಆವಾಗ ಇವನಿಗೆ ಅದೃಷ್ಟ ಕೈ ಹಿಡಿಯುತ್ತೆ ಅಂತ ಕೃಷ್ಣ ಹೇಳ್ತಾನಂತೆ. ಹೇಳಿಬಿಟ್ಟು ಒಂದು ಎರಡು ನಾಣ್ಯ ಕೊಡ್ತಾನಂತೆ. ನಾಣ್ಯ ಕೊಟ್ಟಾಗ ಏನಪ್ಪ ಕೃಷ್ಣ ಇಷ್ಟೊಂದು ದುಡ್ಡಿಟ್ಟಿದ್ದಾನೆ, ಬರೀ ಎರಡು ನಾಣ್ಯ ಕೊಟ್ಟನಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ದಾರೀಲಿ ಹೋಗ್ತಾ ಇರಬೇಕಾದ್ರೆ ಅದೇ ಸಂದರ್ಭಕ್ಕೆ ಒಂದು ಮೀನು ಇಟ್ಕೊಂಡು ಮೀನುಗಾರ ಬರ್ತಾನಂತೆ. ಬಲೆ ಇಟ್ಕೊಂಡು ಮೀನುಗಾರ ಬರ್ತಾನಂತೆ, ಅಂದರೆ ಮಾರ್ಕೊಂಡು ಬರ್ತಾನಂತೆ. ಆ ಸಂದರ್ಭದಲ್ಲಿ ಅಯ್ಯೋ 2 ರೂಪಾಯಿಂದ ಅಥವಾ 2 ನಾಣ್ಯದಿಂದ ನನ್ನ ಹೊಟ್ಟೆ ಏನು ತುಂಬಲ್ಲ ಅಥವಾ ನಂದು ಅದೃಷ್ಟನೂ ಬದಲಾಗಲ್ಲ, ಪಾಪ ಆ ಮೀನಾದರೂ ತಗೊಂಡು ಸಮುದ್ರಕ್ಕಾದರೂ ಬಿಡೋಣ ಅಂತ ಅಂದ್ಬಿಟ್ಟು ಆ ಮೀನನ್ನ ಕೊಂಡ್ಕೊಂಡೋಗಿ ಸಮುದ್ರಕ್ಕೆ ಬಿಡ್ತಾ ಇರೋ ಸಂದರ್ಭದಲ್ಲಿ ಆ ಮೀನಿನ ಬಾಯಲ್ಲಿ ಮುತ್ತು ಮತ್ತು ಹವಳ ಎರಡೂ ಆಚೆ ಬರುತ್ತಂತೆ. ಅವ್ನಿಗೆ ತುಂಬ ಖುಷಿಯಾಗ್ಬಿಟ್ಟು ಕಿರ್ಚ್ಕೊಂಡು ಸಿಕ್ತು ಅಂತ ಹೇಳ್ತಾನಂತೆ. ಆ ಸಿಕ್ತು ಅನ್ನೋ ಒಂದು ವರ್ಡ್ ಹೇಳೋವಾಗ ಕಳ್ಳ ಏನಿರ್ತಾನೆ, ಇವನ್ನ ಕತ್ಕೊಂಡು ಹೋಗಿರ್ತಾನಲ್ಲ, ಆ ಕಳ್ಳ ಅದೇ ಸಮಯಕ್ಕೆ ಅದೇ ದಾರಿಯಲ್ಲಿ ಬರ್ತಾ ಇರ್ತಾನಂತೆ. ಅಯ್ಯೋ ಇವನಿಗೆ ನಾನು ಕತ್ಕೊಂಡು ಹೋಗಿದ್ದು ಸಿಕ್ತು ಅಂತ ನಂದೇ ಹೇಳ್ತಿದ್ದಾನೆ ಅಂತ ಅಂದ್ಬಿಟ್ಟು ಕೊಟ್ಬಿಡೋಣ, ಇಲ್ಲಾಂದರೆ ರಾಜನಿಗೆ ಹೇಳ್ಬಿಟ್ಟು ನನ್ನ ಪ್ರಾಣನೇ ತೆಗೆದ್ಬಿಡ್ತಾನೆ, ಇಲ್ಲಾಂದರೆ ಇದು ಕೊಟ್ಟರೆ ಅಟ್ಲೀಸ್ಟ್ ನನ್ನ ಪ್ರಾಣ ಆದರೂ ಉಳಿಯುತ್ತೆ ಅಂತ ಅಂದ್ಬಿಟ್ಟು ತಗೊಳಪ್ಪ ಅಂತ ಅಂದ್ಬಿಟ್ಟು ಕೊಡೋಕ್ಕೆ ಬರ್ತಾನೆ. ಆವಾಗ ಅವನಿಗೆ ನಾಣ್ಯನೂ ಸಿಗುತ್ತೆ, ಮತ್ತು ಅಂದರೆ ಚೀಲದಲ್ಲಿರೋ ನಾಣ್ಯನೂ ಸಿಗುತ್ತೆ, ಮತ್ತು ಮುತ್ತು ಮತ್ತು ಹವಳ ಎರಡೂ ಸಿಗುತ್ತೆ. ಅದನ್ನು ತಗೊಂಡು ತುಂಬ ಖುಷಿಯಾಗಿ ಮನೆಗೆ ಬರ್ತಾ ಇರ್ತಾನೆ. ಅಯ್ಯೋ ನಾನು ನನ್ನ ಬಗ್ಗೆ ಯೋಚನೆ ಮಾಡಿಲ್ಲ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿದಾಗ ನನಗೆ ಈ ಎರಡೂ ಸಂಪತ್ತು ಸಿಕ್ತು ಅಂತ ಹೇಳ್ಕೊಂಡು ತುಂಬ ಖುಷಿ ಪಟ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ತಾನಂತೆ. ಅದಕ್ಕೆ ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕಿಂತ ಬೇರೆಯವ್ರ ಬಗ್ಗೆ, ಅಂದರೆ ಬೇರೆಯವರ ಒಳಿತಿನ ಬಗ್ಗೆ, ಅಂದರೆ ಕೆಟ್ಟದ್ದನ್ನು ಆಲೋಚನೆ ಮಾಡಬಾರ್ದು, ಒಳ್ಳೇದನ್ನ ಆಲೋಚನೆ ಮಾಡಬೇಕು. ಹಾಗಂತ ಇರೋದೆಲ್ಲ ದಾನ ಮಾಡೋದಲ್ಲ, ಒಂದು ಏನಪ್ಪ ಒಂದು ಯಾವ್ದು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಸ್ವಲ್ಪ ಆದರೂ ದಾನಕ್ಕೆ ಅಂತ ಇಡಬೇಕಂತೆ. ಅಂದರೆ ಒಳ್ಳೆಯದು ಅನ್ನೋದು ಬರೀ ದಾನ ಮಾಡಿದ್ರಿಂದ ಅಥವಾ ಇನ್ನೊಂದು ಏನೋ ಕೊಟ್ಟಿದ್ರಿಂದ ಒಳ್ಳೆಯದು ಒಳ್ಳೆತನ ಅಂತ ಅನ್ಸ್ಕೊಳ್ಳಲ್ಲ. ಒಂದು ಮನಸ್ಸಲ್ಲಿ ಒಳ್ಳೆ ಭಾವನೆ ಇರಬೇಕಂತೆ ಬೇರೆಯವ್ರ ಬಗ್ಗೆ ಅಥವಾ ನಮ್ಮ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please like, share and comment ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.